ಸಾಮ್ರಾಜ್ಯಶಾಹಿ ನೀತಿಗೆ ಧಿಕ್ಕಾರ. ಏನೇ ಬರಲಿ, ವೆನೆಜುವೆಲಾ ಮೇಲೆ ದಾಳಿ ಮಾಡಿದಂತ ಟ್ರಂಪ್ ನೀತಿಗೆ ಧಿಕ್ಕಾರ.
ಟ್ರಂಪ್ ಅಧ್ಯಕ್ಷ ಅಮೆರಿಕದ್ದು, ಇಡೀ ಜಗತ್ತಿನಾದ್ಯಂತ ಆತ ಬೆದರಿಕೆಯನ್ನ ಒಡ್ಲಿಕ್ಕೆ ಶುರು ಮಾಡ್ಯಾನ. ಏನ್ ಬೆದರಿಕೆ? ನಾನು ಹಾಕಿದಷ್ಟು ಸುಂಕವನ್ನ ನೀವು ತಗೋಬೇಕು, ನಾನು ಹೇಳಿದ ಕಡೆ ವ್ಯಾಪಾರ ಮಾಡಬೇಕು, ನೀವು ರಷ್ಯಾದಿಂದ ಎಣ್ಣೆ ತಗೋಬಾರ್ದು, ನಾವು ಹೇಳಿದ ಕಡೆಗೆ ತಗೋಬೇಕು, ಇಲ್ಲ ಅಂತ ಹೇಳಿದ್ರ ನೀವು ಮುಂದಿನ ದಿನಗಳನ್ನು ಎದುರಿಸ್ರಿ ಅನ್ನುವಂಥ ಬೆದರಿಕೆಯನ್ನ ಅಮೆರಿಕನ್ ಸಾಮ್ರಾಜ್ಯಶಾಹಿ ಮಾಡ್ಲತ್ತದೆ. ಇದನ್ನ ನಮ್ಮ ಎಡಪಕ್ಷಗಳು ಜಗತ್ತಿನಾದ್ಯಂತ ತೀವ್ರವಾಗಿ ಖಂಡನೆಯನ್ನ ಮಾಡಿದ್ದೀವಿ. ಜಗತ್ತಿನಲ್ಲಿ ಸಮಾಜವಾದ ಅಂದ್ರನೇ ಸಮಸ್ತ ಜನತೆಯ ಹಿತವನ್ನ ಚಿಂತಿಸುವ ಮತ್ತು ಸಮಸ್ತ ಜೀವರಿಗೆ ಲೇಸನ್ನ ಬಯಸುವ, ಎಲ್ಲ ರೀತಿಯಿಂದ ಸಮಾನತೆಯಿಂದ ಬದುಕುವಂತ ಹಕ್ಕನ್ನ ಕೊಡ್ಲಿಕ್ಕಾಗಿ ಇಡೀ ಜಗತ್ತಿನಲ್ಲಿ ಹುಟ್ಟುಕೊಂಡಂತ ಸಮಾಜವಾದ ಅದು ಮಾನವೀಯವಾದ, ಜೀವಪರವಾದ. ಆದರೆ ಎಲ್ಲ ದುಡಿಯುವ ಜನರ ಶ್ರಮವನ್ನ ಲೂಟಿ ಮಾಡಿ, ಅವರ ಶ್ರಮವನ್ನು, ಜಗತ್ತಿನ ಸಂಪತ್ತನ್ನು ಲೂಟಿ ಮಾಡಿ, ಗೂಂಡಾಗಿರಿ ಮಾಡಿ, ಸರ್ವಾಧಿಕಾರದ ಮೂಲಕ ಜಗತ್ತನ್ನ ತನ್ನ ಮುಷ್ಟಿಯಲ್ಲಿ ಇಟ್ಕೊಳ್ಬೇಕು ಅನ್ನುವಂಥ ಕ್ರೂರ ಸಾಮ್ರಾಜ್ಯವಾದ ಬಂಡವಾಳಶಾಹಿ. ಜಗತ್ತು ಇವತ್ತು ಎರಡು ಸಿದ್ಧಾಂತವನ್ನ ನೋಡ್ತಾ ಇದೆ. ಇವತ್ತು ಸಮಾಜವಾದ ಜಗತ್ತಿಗೆ ಬೇಕು, ಬಂಡವಾಳಶಾಹಿ ಸಾಮ್ರಾಜ್ಯವಾದ ಅಲ್ಲ ಅನ್ನೋದು ಇವತ್ತು ಜಗತ್ತಿಗೆ ಅರ್ಥ ಆಗಿದೆ. ಹಾಗಾಗಿ ಜಗತ್ತಿನಾದ್ಯಂತ ಟ್ರಂಪ್ ಯಾವ ವೆನಿಜುವೆಲಾದಲ್ಲಿ ಅವರು ಮಾದಕ ದ್ರವ್ಯದ ನೆಪ ಒಡ್ಡಿ, ನೆಪ ಮಾದಕ ದ್ರವ್ಯ ಅಲ್ಲ, ಮಾದಕ ದ್ರವ್ಯ ಏನೆಲ್ಲ ಇದ್ರೂ ತಮ್ಮ ದೇಶದಲ್ಲಿ ಅವರು ಆಕ್ಷನ್ ತಗೊಳ್ಳಿ. ನೀನ್ಯಾರು ಟ್ರಂಪ್, ನೀನ್ಯಾರು ಸರ್ವಾಧಿಕಾರಿ? ಆ ದೇಶಕ್ಕೆ ಹೋಗಿ ಮಡೋರೋ ಮತ್ತು ಅವರ ಪತ್ನಿಯನ್ನ ರಾತ್ರೋರಾತ್ರಿ ಕಳ್ಳತನದಿಂದ ಎಳ್ಕೊಂಡು ಹೋಗಿ ಅವರ ಪತ್ನಿಯ ಮೇಲೆ ನೀವು ದೈಹಿಕವಾಗಿ ದಾಳಿ ಮಾಡಿದ್ದೀರಿ. ಗೂಂಡಾಗಿರಿ ನಿಮ್ಮದನ್ನ ನಡೆಯೋದಿಲ್ಲ, ನೆನ್ಪಿಟ್ಕೋಬೇಕು. ಇಡೀ ಜಗತ್ತು ಇವತ್ತು ಖಂಡನೆ ಮಾಡ್ತಾ ಇದೆ. ಇಡೀ ಜಗತ್ತಿಗೆ ಇವತ್ತು ಬೇಕಾಗಿರೋದು ಸಮಾಜವಾದ, ಕಮ್ಯುನಿಸಂ, ಸಮತಾವಾದ ಇವತ್ತು ಜಗತ್ತಿಗೆ ಬೇಕು. ನಿಮ್ಮ ಬಂಡವಾಳಶಾಹಿ, ನಿಮ್ಮ ಸಾಮ್ರಾಜ್ಯಶಾಹಿ ಈ ರೀತಿಯ ದರೋಡೆ, ಈ ರೀತಿಯ ಟಪೋರಿ ಕೆಲಸ, ಗೂಂಡಾಗಿರಿ ಕೆಲಸ, ಇನ್ನೊಬ್ಬ ಮನೆಯ ಮಹಿಳೆಯರನ್ನ ಎಳ್ಕೊಂಡು ಹೋಗುವಂತ, ದಾಳಿ ಮಾಡುವಂತ ಅವಾರಗಳು ನೀವು ಅನ್ನೋದನ್ನ ಜಗತ್ತಿಗೆ ಗೊತ್ತದ ಬಂಧುಗಳೇ. ಆ ಕಾರಣದಿಂದ ಇವತ್ತು ಎಡಪಕ್ಷಗಳು CPI, CPIM, SUCIC ನಾವು ಇವತ್ತು ಜಂಟಿಯಾಗಿ ಕಲಬುರಗಿಯಲ್ಲಿ ಹೋರಾಟ ಮಾಡಿ ನಾವು ಚೇತಾವಣಿ ಕೊಡ್ತಾ ಇದ್ದೀವಿ. ಜೀವವಾದರೂ ಕೊಡ್ತೀವಿ. ಎಚ್ಚರ ಸಾಮ್ರಾಜ್ಯಶಾಹಿಗಳೇ, ಭಾರತಕ್ಕೂ ಬೆದರಿಕೆ ಒಡ್ಡಿದ್ದೀರಿ. ಏನ್ ಮಾಡ್ತಾ ಇದ್ದೀರಿ ಮೋದಿ? ಮೋದಿ ಇವತ್ತು ಟ್ರಂಪ್ನ ಹೇಳಿಕೆಯನ್ನ ಖಂಡಿಸ್ತಾ ಇಲ್ಲ. ಏನ್ ಲಾಚಾರ ನಿಮಗಿದು? ಭಾರತದ ಸಾರ್ವಭೌಮತೆಗೆ ಧಕ್ಕೆಯನ್ನು ಉಂಟು ಮಾಡ್ತಾ ಇದೆ. ಇವತ್ತು 500% ಸುಂಕವನ್ನ ಹಾಕಿದಾರ. ರಷ್ಯಾದಿಂದ ತೈಲ ತಗೊಂಡ್ರೆ ಭಾರತ ಎಚ್ಚರಿಕೆ ಅಂತ ಹೇಳ್ತಾ ಇದ್ದಾರೆ. ಭಾರತ ಯಾವತ್ತೂ ಇಂಥ ಪರಿಸ್ಥಿತಿ ಅನುಭವಿಸಿದ್ದಿಲ್ಲ.
ಭಾರತದ ಅಲಿಪ್ತ ನೀತಿ, ಭಾರತದ ಮೇಲೆ ಯಾರಾದರೂ ದಾಳಿ ಮಾಡಿದ್ರೆ ಅವರನ್ನು ಹಿಮ್ಮೆಟ್ಟಿಸುವಂಥದ್ದನ್ನ ಭಾರತ ಇವತ್ತಿಗೂ ನೋಡ್ಕೊಂಡು ಬಂದಿದ್ದೀವಿ. ಎಲೆ ಕೋಮುವಾದಿಗಳೇ, ಎಲೆ Narendra Modi, Amit Shah, RSS ಮಾತು ಕೇಳ್ಕೊಂಡು ನೀವು ಸಾಮ್ರಾಜ್ಯಶಾಹಿಗಳ ಬೂಟನ್ನು ನೆಕ್ತಾ ಇದ್ದೀರಿ, ಬಂಡವಾಳಶಾಹಿಗಳ ಚೇಲಾಗಿರಿ ಮಾಡ್ತಾ ಇದ್ದೀರಿ. ಭಾರತದ 140 ಕೋಟಿ ಜನರ ಹಿತವನ್ನ ನೀವು ಬಲಿ ಮಾಡ್ತಾ ಇದ್ದೀರಿ. ನಿಮ್ಮನ್ನ ಬಿಡೋದಿಲ್ಲ ಭಾರತದ ಜನತೆ. ಈ ಎಚ್ಚರಿಕೆಯನ್ನ ದೇಶದ ಜನತೆ ಇವತ್ತು ಕೊಡ್ತಾ ಇದ್ದಾರೆ.
ಕಲಬುರಗಿ ನಗರದ SP ಸರ್ಕಲ್ನಲ್ಲಿ ಎಡಪಕ್ಷಗಳಾದಂಥ CPI, CPM, SUCI ಮೂರೂ ಪಕ್ಷಗಳು ಜಂಟಿಯಾಗಿ ಇಡೀ ದೇಶಾದ್ಯಂತ ಅಮೇರಿಕ ಅಧ್ಯಕ್ಷರು ಏನು ಗುಂಡಾಗಿರಿ ಮಾಡ್ತಾರ, ಆ ನೀತಿಯನ್ನು ಖಂಡಿಸಿ ಎಡಪಕ್ಷಗಳು ಆ ನೀತಿಯನ್ನು ಖಂಡಿಸಿ ಪ್ರತಿಭಟನೆ ಮಾಡುವ ದೇಶವು. ಅಮೇರಿಕದ ಅಧ್ಯಕ್ಷರು ಎಲ್ಲ ಸಣ್ಣ ಪುಟ್ಟ ರಾಷ್ಟ್ರಗಳ ಮೇಲೆ ಪ್ರತಿಯೊಂದು ಗುಂಡಾಗರ್ದಿ ಮಾಡಿ ಟ್ಯಾಕ್ಸ್ 500%, 50%, 100% ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಹೀಗಾಗಿ ನಿಮ್ಮ ದೇಶದಲ್ಲಿ ನೀವು ಏನೇ ಗುಂಡಾಗರ್ದಿ ಮಾಡ್ರಿ ಅಧಿಕಾರ ಇದೆ, ಆದ್ರೆ ಇನ್ನೊಂದು ದೇಶದ ಮೇಲೆ ಯಾಕೆ ದಾಳಿ ಮಾಡ್ತಾ ಇದ್ದೀರಿ? ಸಣ್ಣ ಪುಟ್ಟ ರಾಷ್ಟ್ರದ ಮೇಲೆ, ಸಣ್ಣ ಪುಟ್ಟ ರಾಜ್ಯಗಳ ಮೇಲೆ, ಸಣ್ಣ ಪುಟ್ಟ ದೇಶಗಳ ಮೇಲೆ ಈ ಥರ ದಾಳಿ ಮಾಡೋದು ನಾವೆಲ್ಲರೂ ಕಮ್ಯುನಿಸ್ಟ್ ಪಕ್ಷಗಳು, ಎಡ ಪಕ್ಷಗಳು ಖಂಡಿಸ್ತಾ ಇದ್ದೀವಿ. ಈ ನೀತಿ ಯಥಾ ಪ್ರಕಾರ ಮುಂದುವರೆದರೆ ಇಡೀ ದೇಶಾದ್ಯಂತ ಹೊತ್ತುರ್ತಕ್ಕಂಥ ಕೆಲಸ ದೊಡ್ಡಣ್ಣ ಅಮೇರಿಕದವರು ಮಾಡೋದು ಕಾಲ ಬಹಳ ದೂರ ಇಲ್ಲ. ಹೀಗಾಗಿ ನಮ್ಮ ಭಾರತ ದೇಶದ ಪ್ರಧಾನಿ ಆಗಿರ್ಬೋದು, ಬೇರೆ ಬೇರೆ ದೇಶದ ಪ್ರಧಾನಿಗಳು ಸಹಿತ ಇಂಥ ನೀತಿಯನ್ನು ಖಂಡಿಸ್ಬೇಕಂತೇಳಿ ಇವತ್ತು ನಾವು ಹೋರಾಟ ಮುಖಾಂತರ ಒತ್ತಾಯಿಸ್ತಾ ಇದ್ದೇನೆ.